ಬೆಂಗಳೂರಿನ ಕೋಗಿಲು ಗ್ರಾಮದ ಸರ್ವೆ ನಂಬರ್ 99ರಲ್ಲಿ ಫಕೀರ್ ಕಾಲೋನಿ ಮತ್ತು ವಾಸೀಂ ಲೇಔಟ್ ಇಲ್ಲಿ ಅಕ್ರಮವಾಗಿ ಮನೆ ನಿರ್ಮಿಸಿದ್ದಂಥ ಮನೆಗಳನ್ನು ಒತ್ತುವರಿ ಮಾಡಿದಂಥ ಕೇಸಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಧಾರದ ಬಗ್ಗೆ ಸದ್ಯ ಜನಮಾನಸದಲ್ಲಿ ಚರ್ಚೆಯಾಗ್ತಾ ಇದೆ. ಇದು ವೋಟ್ ಬ್ಯಾಂಕ್ಗೋಸ್ಕರ, ಮತ ಬ್ಯಾಂಕಿಗೋಸ್ಕರ ಮಾನವೀಯತೆಯ ಹೆಸರನ್ನ ಅಥವಾ ಮಾನವೀಯತೆಯ ಲೇಪನವನ್ನ ಹಾಕಲಾಗಿದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಟ್ರಾಪಿಗೆ ರಾಜ್ಯ ಕಾಂಗ್ರೆಸ್ ಬಿತ್ತ ಅನ್ನುವಂಥ ಪ್ರಶ್ನೆ ಇದು. ಕಾನೂನಾತ್ಮಕವಾದಂಥ ತೀರ್ಮಾನ ನಾವು ತೆಗೆದುಕೊಂಡ್ವಿ ಅಂತ ರಾಜ್ಯ ಸರ್ಕಾರ ಹಿಂದೆ ಹೇಳಿತ್ತು. ಈಗ ಅದೇ ರಾಜ್ಯ ಸರ್ಕಾರ ಅಲ್ಲಿ ಮನೆ ಕಟ್ಟಿಕೊಂಡವರಿಗೆ ಹೊಸದಾಗಿ ಮನೆ ಕೊಡ್ತೀವಿ ಅಂತ ಹೊರಟಿದೆ. ಅಕ್ರಮವಾಗಿ ಮನೆ ಕಟ್ಟಿಕೊಂಡವರಿಗೆ ಹೊಸದಾಗಿ ಮನೆ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಹೊರಟಿರೋದು. ಕೆಸಿ ವೇಣುಗೋಪಾಲ್ ಕರೆ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರದ ನಿಲುವು ನಿರ್ಧಾರಗಳು ಬದಲಾಗಿದೆ. ಶೆಡ್ ಅನ್ನ ತೆರವು ಮಾಡುವಾಗ ರಾಜ್ಯ ಸರ್ಕಾರ ಹೇಳಿಕೊಂಡಿದ್ದು ಅಕ್ರಮವಾಗಿ ನಿರ್ಮಾಣವಾಗಿದ್ದಂಥ ಕಟ್ಟಡಗಳು ಅಂತ. ಈಗ ಅಕ್ರಮವಾಗಿ ನಿರ್ಮಾಣವಾಗದಂಥ ಕಟ್ಟಡಗಳಲ್ಲಿದ್ದವರಿಗೆ ಮನೆ ಕೊಡ್ತೀವಿ ಅಂತ ಹೊರಟಿದ್ದಾರೆ. ಮಾನವೀಯತೆ ಅನ್ನೋದು ಇಲ್ಲಿಗೆ ಮಾತ್ರ ಅಪ್ಲೈ ಆಗಿದೆ. ಇಲ್ಲಿಗೆ DK Shivakumar ಬಂದ್ರು, ಜಮೀರ್ ಅಹಮದ್ ಖಾನ್ ಬಂದ್ರು, ಇಡೀ ಸರ್ಕಾರ ಬಂತು. ಬೇರೆ ಕಡೆ ಒತ್ತುವರಿ ತೆರವಾದವರಿಗೆ ಏನೂ ಇಲ್ಲ. ಸೊ ಕೇರಳದ ಒತ್ತಡ ಕೆಲಸ ಮಾಡ್ದಂಗೆ ಕಾಣಿಸ್ತಾ ಇದೆ. ಪುನರ್ವಸತಿ ಕಲ್ಪಿಸ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಈ ಪುನರ್ವಸತಿ ಯೋಜನೆಗೆ ಕೆಸಿ ವೇಣುಗೋಪಾಲ್ ಪುನರ್ವಸತಿ ಯೋಜನೆ ಅಂತ ನಾಮಕರಣ ಮಾಡೋದು ಒಳಿತು ಅಂತ ಅನ್ಸುತ್ತೆ. ಅಥವಾ ಪಿಣರಾಯಿ ವಿಜಯನ್ ಪುನರ್ವಸತಿ ಯೋಜನೆ ಅಂತ ನಾಮಕರಣ ಮಾಡೋದು ಒಳಿತು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಯಾರಿಗೂ ಇಲ್ಲದಂತ ಅವಕಾಶವನ್ನ, ಯಾವ ಒತ್ತುವರಿದಾರರಿಗೂ ಸಿಗದಂತ ಅವಕಾಶ ಕೋಗಿಲು ಲೇಔಟ್ನ ಆ ವಸೀಂ ಲೇಔಟು ಮತ್ತು ಫಕೀರ್ ಕಾಲೋನಿಯಲ್ಲಿ ಇದ್ದಂಥವರಿಗೆ ಸಿಗ್ತಾ ಇದೆ. ಇದರ ಹಿಂದೆ ಇರೋದು ಕೇರಳದ ನಾಯಕರು ಕೊಟ್ಟಂತ ಸೂಚನೆ, ನಿರ್ದೇಶನ. ಆ ನಿರ್ದೇಶನವನ್ನು ಶಿರಸಾವಹಿಸಿ ಪಾಲಿಸಿದ್ದಾರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ. ಆ ಮೂಲಕ ತಾವೇ ಹೇಳಿದ್ದು, ಒತ್ತುವರಿದಾರರ ವಿರುದ್ಧ ನಾವು ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ತೀವಿ ಅಂತ. ನಿರ್ದಾಕ್ಷಿಣ್ಯ ಕ್ರಮ ಅಂತಂದ್ರೆ ಮನೆ ಕೆಡವೋದು, ಶೆಡ್ ಮನೆಯನ್ನು ಕೆಡವೋದು, ಆ ನಂತರ 11,20,000 ಮೌಲ್ಯದ ಮನೆಯನ್ನ ಮಂಜೂರು ಮಾಡೋದು. ಯಾರೋ ಉತ್ತರ ಪ್ರದೇಶದವರಿಗೆ, ಹರಿಯಾಣದವರಿಗೆ, ಬಿಹಾರದವರಿಗೆ ಬಂದು 6 ತಿಂಗಳಾಗಿಲ್ಲ, 1 ವರ್ಷ ಆಗಿಲ್ಲ, ಇನ್ನು ಬಾಂಗ್ಲಾದ ನುಸುಳುಕೋರರು ಇದ್ರು ಅನ್ನುವಂಥ ಮಾಹಿತಿ ಇದೆ. ಎಲ್ರಿಗೂ ಮನೆ ಕೊಡೋದು. ಈ ಮನೆ ಕೊಡೋದಕ್ಕೆ ಕಾರಣ ಆಗಿದ್ದು ಯಾವುದು ಅಂತಂದ್ರೆ ಕೇರಳ ಸರ್ಕಾರದ ಅಥವಾ ಕೇರಳದ ಮುಖ್ಯಮಂತ್ರಿಯ ಟ್ವೀಟು, ಕೆಸಿ ವೇಣುಗೋಪಾಲ್ ಅವರ ನಿರ್ದೇಶನ.
ಇನ್ನು ಇದರ ಹಿಂದೆ ಇನ್ನೊಂದಿಷ್ಟು ವಿಚಾರಗಳು ಕೂಡ ಕೆಲಸ ಮಾಡಿದ್ದಾವೆ. ಕೇರಳ ಮುಖ್ಯಮಂತ್ರಿ ಹುದ್ದೆಯ ಮೇಲೆ ಕೆಸಿ ವೇಣುಗೋಪಾಲ್ ಅವರು ಕಣ್ಣಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ಹೀಗಾಗಿ ಒತ್ತುವರಿ ವಿಚಾರದಲ್ಲಿ ಕೆಸಿ ವೇಣುಗೋಪಾಲ್ ಮಧ್ಯಪ್ರವೇಶಿಸಿದ್ರು, ವಿಪರೀತ ಆಸಕ್ತಿ ತೋರಿಸಿದ್ರು. ಕೆಸಿ ವೇಣುಗೋಪಾಲ್ ಅವರ ಆದೇಶವನ್ನ ಶಿರಸಾವಹಿಸಿ ಪಾಲಿಸಿದ್ದಾರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ. ಇವರೆಲ್ಲ ಜಿ ಹುಸೂರ್ ಕಲ್ಚರ್ನ ಬಗ್ಗೆ ಉಪದೇಶಗಳನ್ನು ಮಾಡ್ತಾರೆ, ಭಾಷಣಗಳನ್ನು ಮಾಡ್ತಾರೆ. ಬಟ್ ಕೇರಳದಿಂದ ಒಂದು ನಿರ್ದೇಶನ ಬಂದಿದ್ದೇ ತಡ, ಇಡೀ ಸರ್ಕಾರ ಹೋಯ್ತು ಕೋಗಿಲು ಲೇಔಟ್ಗೆ. ರಾಜ್ಯದ ಉಪಮುಖ್ಯಮಂತ್ರಿ, ವಸತಿ ಸಚಿವರು, ಇನ್ನು ಅಧಿಕಾರಿಗಳು ಎಲ್ಲರೂ ಹೋದ್ರು. ಅವ್ರಿಗೆ ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನು ಕೇಳಿಕೊಂಡ್ರು, ಕೊನೆಗೆ ನಿರ್ಧಾರ ತೆಗೆದುಕೊಂಡ್ರು. ಸರ್ಕಾರ ಮನೆ ಮಾಡಿದೆ, ಮನೆ ರೆಡಿ ಮಾಡಿಟ್ಟಿದೆ, ಆ ಮನೆಯನ್ನು ಇವ್ರಿಗೆ ಕೊಡ್ತೀವಿ ನಾವು, ಯಾರು ಮನೆ ಕಳ್ಕೊಂಡಿದ್ದಾರೋ ಅದರಲ್ಲೂ ಅರ್ಹರನ್ನು ಗುರುತಿಸಿ ಕೊಡ್ತೀವಿ. ಅರ್ಹತೆಯ ಮಾನದಂಡ ಯಾವುದು ಅದನ್ನು ಹೇಳಿಲ್ಲ ಇವರು. ಯಾರು ಅರ್ಹರು ಯಾರು ಅನರ್ಹರು ಅಂತ ಗುರುತಿಸೋದು ಹೇಗೆ ಅದನ್ನು ಹೇಳಿಲ್ಲ. ಅಲ್ಲಿದ್ದವ್ರು ಹೇಳ್ತಾರೆ ವೋಟರ್ ID ಇದೆ, ಆಧಾರ್ ಕಾರ್ಡ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಕರೆಂಟ್ ಬಿಲ್ ಇದೆ ನಮ್ಮ ಹತ್ರ, ಹಂಗಿದ್ರೆ ಎಲ್ಲರೂ ಅರ್ಹರೇ. ಹಂಗೆ 11 ಲಕ್ಷ ಖರ್ಚು ಮಾಡಿ ಸರ್ಕಾರ ಮನೆ ನಿರ್ಮಿಸುತ್ತೆ, ಎಲ್ಲಿಂದಲೋ ಬಂದವರು ಮನೆ ಪಡ್ಕೊಂಡು ಹಾಯಾಗಿ ಕೂರ್ತಾರೆ. ಇನ್ನು ಒಂದು ಸೀನಿಯಾರಿಟಿ ಪಟ್ಟಿಯನ್ನು ತಯಾರಿ ಮಾಡಿ ಕೊಡೋದು ಅನ್ನೋದೊಂದು ಪ್ರೊಸೀಜರ್ ಇದೆ. ಅಂದ್ರೆ ಯಾರು ಅರ್ಜಿ ಸಲ್ಲಿಸಿದ್ದಾರೋ, ಯಾರು ಮೊದಲು ಅರ್ಜಿ ಸಲ್ಲಿಸಿದ್ದಾರೋ ಅವರಿಗೆ ಸಿಗಬೇಕು. ಬಟ್ ಇಲ್ಲ, ಅದು ಯಾವುದೂ ಇಲ್ಲ. ಹೊಸ ವರ್ಷದ ಮೊದಲು ಕೊಟ್ಟು ಬಿಡ್ತೀವಿ ಅಂತ ಹೇಳ್ತಾರೆ. ಮೊದಲು ಅರ್ಜಿ ಸಲ್ಲಿಸಿ ಕಾಯ್ತಾ ಇರುವಂತ ಲಕ್ಷಾಂತರ ಜನ ಕರ್ನಾಟಕದಲ್ಲಿದ್ದಾರೆ. ಕೆಜಿಹಳ್ಳಿಯಲ್ಲಿ ಒತ್ತುವರಿ ತೆರವಾಯಿತು, ಅವರಿಗೆ ಮನೆ ಸಿಗಲಿಲ್ಲ. RR ನಗರದಲ್ಲಿ ಮನೆ ತೆರವಾಯಿತು, ಅವರಿಗೆ ಮನೆ ಸಿಗಲಿಲ್ಲ. ಬೇರೆ ಬೇರೆ ಕಡೆಗಳಲ್ಲೆಲ್ಲ ಒತ್ತುವರಿ ತೆರವು ಕಾರ್ಯಾಚರಣೆ ಆಯಿತು, ಅವರಿಗೆ ಮನೆ ಸಿಗಲಿಲ್ಲ. ಬಟ್ ಇವರಿಗೆ ಮಾತ್ರ ವಿಶೇಷ ಸವಲತ್ತು. ಅದು ಹೊಸ ವರ್ಷಕ್ಕೂ ಮೊದಲು ಅವ್ರಿಗೆ ಮನೆ ಕೊಡ್ತೀವಿ, ಸಹಾಯಧನ ಸಿಗತ್ತೆ, ಲೋನ್ನ ವ್ಯವಸ್ಥೆಯನ್ನು ನಾವೇ ಮಾಡ್ತೀವಿ ಅಂತ. ಲೋನು ಕೂಡ ನಾವೇ ಕೊಡ್ತೀವಿ. ಜಮೀರ್ ಅಹಮದ್ ಖಾನ್ ಅವರು ಲೋನ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾರಂತೆ. ಅಲ್ಲಿ ಎಷ್ಟು ಈಸಿ ಆಯಿತು. ಸರ್ಕಾರಿ ಜಾಗವನ್ನು ಗುರುತಿಸಬೇಕು, ಅಲ್ಲಿ ಹೋಗೊಂದು ಟೆಂಟ್ ಹಾಕಬೇಕು. ಟೆಂಟ್ ಹಾಕಿದ ನಂತರ ಒಂದು 2 ತಿಂಗಳು 3 ತಿಂಗಳ ನಂತರ ಸರ್ಕಾರ ಬಂದದನ್ನ ನೆಲಸಮ ಮಾಡುತ್ತೆ. ನಂತರ ನಾನು ಇಂಥ ಧರ್ಮಕ್ಕೆ ಸೇರಿದವನು ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಬೇಕು. ನಮ್ಮ ಪರವಾಗಿ ಆಗ ಪಿಣರಾಯಿ ವಿಜಯನ್ ನಿಲ್ತಾರೆ, ಕೇರಳದಲ್ಲಿ ಇನ್ಯಾರೋ ಕೆಸಿ ವೇಣುಗೋಪಾಲ್ ನಿಲ್ತಾರೆ, ನಂತರ ಮನೆ ಸಿಗುತ್ತೆ. ಈಸಿಯಾಗಿ ಮನೆ ಪಡ್ಕೊಳ್ಳೋದಕ್ಕೆ ಇರುವಂತ ದಾರಿ ಇದು. ಆದ್ರೆ ನಿಮ್ಮ ಧರ್ಮ ಮಾತ್ರ ಮುಸ್ಲಿಂ ಆಗಿರಬೇಕು, ಇದೊಂದು ಕಂಡೀಷನ್.
ಇದು Asianet news network ಪ್ರಸ್ತುತಿ.